Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ವೀಕೆಂಡು, ಸ್ಯಾಟರ್ಡೆ, ನಾಳೆ ಸಂಡೇ ಏಕಾದಶಿ ಹಬ್ಬ ಇದೆ. ಸೊ ನಮ್ಮ ಅತ್ತೆ ಮನೆ ಕಡೆ, ಅಂದರೆ ಅರಸಿ ಕಡೆ ಸೈಡೆಲ್ಲ ಅಲ್ಲಿ ಮಾಲೇಕಲ್ ತಿರುಪತಿ ಅಂತ ಇದೆ. ಸೊ ಅಲ್ಲಿ ಆ, ಜಾತ್ರೆ ಆ, ಸೋಮವಾರ ನಡೆಯುತ್ತೆ. ತುಂಬಾ ಫೇಮಸ್ಸು ತಿರುಪತಿ ಜಾತ್ರೆ ಆ, ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿ ಜಾತ್ರೆ ಅಂತ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಏಕಾದಶಿ ಹಬ್ಬ ಆಗಿ ನೆಕ್ಸ್ಟ್ ಡೇ ಜಾತ್ರೆ ಆಗುತ್ತೆ. ಸೊ ಅರಸೀಕೆರೆ ಸೈಡೆಲ್ಲ ಏನು ಮಾಡ್ತಾರೆ ಅಂದರೆ, ಏಕಾದಶಿ ಹಬ್ಬ ಹಿಂದಿನ ದಿನದಿಂದ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ಟೋಟಲಿ ಮೂರು ದಿವಸ ಹಬ್ಬ. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಆ, ನಮ್ಮ ಅತ್ತೆನೂ ಆ, ಹಬ್ಬಕ್ಕೆಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದು ಏನಪ್ಪ ಅಂತಂದರೆ, ಒಂದೊಂದು ಡೇ ಇದೇ ಮಾಡಬೇಕು ಅಂತ ಇದೆ. ಸೊ ಇವತ್ತು ಪಾಯಸ, ಮತ್ತು ನಾಳೆ ಆ, ತಂಬಿಟ್ಟು, ಆ, ಮತ್ತೆ ಆಚೆ ನಾಡಿದ್ದು ಅಂದರೆ ಮಂಡೇ ತಟ್ಟೆ ಇಡ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಪಾಯಸ ಅಂದರೆ ಯಾವ ಪಾಯಸಾರು ಮಾಡ್ಬೋದು. ಸೊ ನಮ್ಮನೇಲಿ ನಮ್ಮತ್ತೆ ಆ, ಎಲೆ ಪಾಯಸ ಅಂತ ಮಾಡ್ತಾರೆ. ಅಂದರೆ ಚಪಾತಿನ ಲಟ್ಟಿಸ್ಬಿಟ್ಟು ಆ, ಅದಕ್ಕೆ ಆಯಿಲ್ ಎಲ್ಲ ಏನೂ ಹಚ್ಚಲ್ಲ, ಹಂಗೇನೆ ಬೇಯಿಸ್ಬಿಟ್ಟು ಬೆಲ್ಲದ ಪಾಕದಲ್ಲಿ ಡಿಪ್ ಮಾಡಿ ಆ, ಹಾಕ್ತಾರೆ. ಸೊ ಅದು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ. ಸೊ ಅದನ್ನು ಮಾಡ್ತಾ ಇದ್ದಾರೆ. ಎಲೆ ಪಾಯಸ ಅಂತ ನಮ್ಮ ಕಡೆ ಕರೀತಾರೆ, ಬೇರೆ ಕಡೆ ಆ, ಅದನ್ನ ಅಂದ್ರೋಳ್ಗೆ ಅಂತ ಆ, ಕರೀತಾರೆ. ಸೊ ನಾಳೆ ಆ, ತಂಬಿಟ್ಟು ಅಂದರೆ ಶಿವರಾತ್ರಿಗೆ ಮಾಡ್ತೀವಲ್ಲ ಅದೇ ರೀತಿ ತಂಬಿಟ್ಟು, ಇಲ್ಲಾಂದರೆ ಕಡಲೆ ಹಿಟ್ಟು ಅಂತ ಸತ ಆ, ಮಾಡ್ತಾರೆ. ಅಂದರೆ ಉಂಡೆ ಆ, ಕಟ್ಟಿದ್ರೆ ತಂಬಿಟ್ಟಾಗುತ್ತೆ. ಸೊ ಹಂಗೇನೆ ಇದ್ದರೆ ಅದು ಕಡಲೆ ಹಿಟ್ಟು ಆಗುತ್ತೆ. ಸೊ ಮಂಡೇ ತಟ್ಟೆ ಇಡ್ಲಿ, ಆ, ಸಿಹಿ ಚಟ್ನಿ, ಮಿಕ್ಸ್ ವೆಜ್ ಪಲ್ಯ ಅದೆಲ್ಲ ಆ, ಮಾಡ್ತಾರೆ. ಸೊ ಬೆಳಗಿಂದ ಆ, ಎಲ್ಲ ಆಯಿತು ಕೆಲಸಗಳೆಲ್ಲ. ಬೇಗ ಎದ್ದಿದ್ವಿ, ಹಬ್ಬ ಅಂದರೆ ಗೊತ್ತಲ್ಲ, ಬೇಗ ಎದ್ದು ಎಲ್ಲ ಕೆಲಸನ ಮುಗಿಸ್ಬಿಡ್ಬೇಕು. ಆ, ನನ್ನ ಸರ್ವೆಂಟು ಲೇಟಾಗಿ ಬರ್ತಾರೆ. ಸೊ ಅದಕ್ಕೆ ನಾನು ಹಬ್ಬದ ಟೈಮಲ್ಲಿ ನಾನೇ ಕಸ ಗುಡಿಸಿ, ನೆಲ ಒರೆಸಿ, ಅಡುಗೆ ಮನೆ, ಸಾರಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಾಯ್ತು. ಇವಾಗ ಪೂಜೆ ಬೇರೆ ಮಾಡಬೇಕು. ಬಟ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನೈನಿಂದ ಟೆನ್ ಥರ್ಟಿ ತನಕ ಆ, ರಾವು ಕಾಲ ಬೇರೆ ಇದೆ. ಸೊ ಆಮೇಲೆ ಆ, ನನ್ನ ಮಕ್ಕಳದು ಫಸ್ಟ್ ಮದರ್ಸ್ ಮೀಟ್ ಇವತ್ತು, ಪ್ರೆಪ್ ಒನ್ ಅಂದರೆ ಎಲ್ ಕೆ ಜಿದು ಮದರ್ಸ್ ಮೀಟ್. ಸೊ ಅದಕ್ಕೂ ಅಟೆಂಡ್ ಮಾಡಬೇಕು. ಇವಾಗ ಹೋಗಿ ಅಟೆಂಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ಏನಪ್ಪ ಅಂದರೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸೊ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ ಒನ್ ಡೇ ಸ್ಟೇ ಆಗೋಕ್ಕೆ. ಆ್ಯಕ್ಚುಲಿ ಹಬ್ಬ ಅಂತ ನನಗೆ ಗೊತ್ತಿತ್ತಿಲ್ಲ ಇದೇ ಡೇಟಿಗೆ ಅಂತ. ಆಲ್ಮೋಸ್ಟ್ ಒನ್ ಮಂತ್ ಮುಂಚೆನೇ ನಾವು ಬುಕ್ ಮಾಡಿದ್ವಿ. ಯಾಕೆಂದರೆ ವೀಕೆಂಡ್ಸಲ್ಲಿ ರೆಸಾರ್ಟ್ಸ್ ಎಲ್ಲ ಫುಲ್ ಬುಕ್ ಆಗಿರುತ್ತೆ.
ಸೊ ಅದಕ್ಕೆ ಆ, ಇಲ್ಲೇ ಆ, ದೊಡ್ಡಬಳ್ಳಾಪುರ ರೆಸಾರ್ಟ್ಗೆನೆ. ಸೊ ನಮ್ಮ ಮನೆಗೆ ಒಂದು ಸ್ವಲ್ಪ ಹತ್ರನೇ ಆಗುತ್ತೆ, almost one one and half hours journey. ನನಗೂ ಸತ ಗೊತ್ತಿತ್ತಿಲ್ಲ ಆ, ಇದೇ ಡೇಟಿಗೆ ಹಬ್ಬನೂ ಕೂಡ ಬರುತ್ತೆ ಅಂತ. ಆಮೇಲೆ ನಮ್ಮ ಅತ್ತೆ ಹೇಳಿದ್ರು ಹಬ್ಬ ಇದೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಫಸ್ಟೇ ಬುಕ್ ಮಾಡಿಬಿಟ್ಟಿದ್ವಿ. ಅದಕ್ಕೇನೆ ಹೋಗ್ಬಿಟ್ಟು ನಾಳೆ ಆ, ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾಳೆ ಏಕಾದಶಿ ಹಬ್ಬ, ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಸೊ ಅದಕ್ಕೆ ಇವತ್ತು ಪೂಜೆ ನೈವೇದ್ಯ ಎಲ್ಲ ಮಾಡಿ ಆ, ಹೊರಡೋಣ ಅಂತ. ಸೊ ಇವತ್ತಂತೂ ಫುಲ್ ಜಾಮ್ ಆಗ್ಬಿಟ್ಟಿದೆ ನನಗೆ ಶೆಡ್ಯೂಲ್ ಅಂತೂ. ಒಂದೊಂದ್ಸತಿ ಹಿಂಗೆ ಆಗ್ಬಿಡುತ್ತೆ, ಫುಲ್ ಪ್ಯಾಕ್ ಆಗ್ಬಿಡ್ತೀವಿ, ಫುಲ್ ಶೆಡ್ಯೂಲ್ಸ್ ಜಾಸ್ತಿ ಇದ್ಬಿಡುತ್ತೆ. ಸೊ ಇವಾಗ ಸ್ನಾನ ಎಲ್ಲ ಆಯಿತು. ಇವಾಗ ಹೋಗಿ ಮಕ್ಕಳದ್ದು ಸ್ಕೂಲಲ್ಲಿ ಮೀಟಿಂಗ್ ಎಲ್ಲ ಮಾಡಿಸ್ಕೊಂಡು ಮಾಡಿಕೊಂಡು ರೆಡಿ ಆಗಿಬಿಟ್ಟು ಹೋಗಬೇಕು. ಸೊ ಇಷ್ಟು ಕೆಲಸ ಇದೆ. ಸೊ ನಮ್ಮತ್ತೆ ಎಲೆ ಪಾಯಸ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಬೆಳಗಿಂದ ಏನೇನು ಮಾಡಿದ್ವಿ ಅಂತ ಅಂದ್ಬಿಟ್ಟು ಜಸ್ಟ್ ಒಂದ್ಸತಿ ನೋಡ್ಕೊಂಡು ಬನ್ನಿ.
ಸೊ ಹಬ್ಬ ಅಂದ ತಕ್ಷಣವೇ ಅಡುಗೆ ಕೆಲಸ ಜಾಸ್ತಿನೇ ಇರುತ್ತೆ. ಅದಕ್ಕೆ ನಾನು ಕೂಡ ಸ್ವಲ್ಪ ಬೇಗನೆ ಎದ್ದೆ, ಅರೌಂಡ್ ಸಿಕ್ಸ್ ಸಿಕ್ಸ್ ಥರ್ಟಿ ಹಂಗೆ. ಏಕೆಂದರೆ ಒಬ್ಬರೇ ಎಲ್ಲ ಅಡುಗೆ ಕೆಲಸ ಮಾಡೋದು ಅಂದರೆ ಟೈಮ್ ಆಗೋಗ್ಬಿಡುತ್ತೆ. ನಮ್ಮ ಅತ್ತೆ ಎಲ್ಲ ಮಾಡ್ತಾಯಿದ್ರು, ಅದ್ರ ಜೊತೆಗೆ ನಾನು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಹೆಚ್ಚಿಕೊಡೋದು ಎಲ್ಲ ನಾನು ಮಾಡ್ತಾಯಿದ್ದೆ. ಆವಾಗ ಅವ್ರು ಬೇಗ ಒಗ್ಗರಣೆ ಎಲ್ಲ ಹಾಕ್ಬಿಡ್ಬೋದು ಅಂತ. ಆಮೇಲೆ ನಾನು ಕೂಡ ರೆಸಾರ್ಟಿಗೆ ಬೇರೆ ಹೋಗಬೇಕಿತ್ತು. ಸೊ ಎಲ್ಲ ಫ್ರೆಂಡ್ಸು ಮಾತಾಡ್ಕೊಂಡಿದ್ವಿ, ಅರೌಂಡ್ ಲೆವೆನ್ ಓ ಕ್ಲಾಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ನಮಗೆ ಚೆಕ್ ಇನ್ ಇದ್ದಿದ್ದು one o'clock. So eleven o'clock ಇಲ್ಲಿಂದ ಬಿಟ್ಟರೆ one one and half hours ನಾವು ಹೋಗೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಸೊ ಬೇಗ ಮುಗಿಸಿದ್ರೆ ಬೇಗ ರೆಡಿಯಾಗಿ ಹೊರಡ್ಬೋದು ಅಂತ. ಸೊ ನನ್ನಿಂದ ಎಲ್ಲರಿಗೂ ಲೇಟ್ ಆಗಬಾರ್ದು, ಅದೊಂದು ರೀಸನ್ ಇಟ್ಕೊಂಡು ಬೆಳಗ್ಗೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸಿ ಅತ್ತೆಗೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ನಾನು ನಮ್ಮ ಅತ್ತೆ ಹಂಗೆ ಮಾತಾಡಿಕೊಂಡು ಹೆಚ್ಚ್ತಾ ಇದ್ದೆ ನಾನು. ಅವರು ಎಲೆ ಪಾಯಸಕ್ಕೆ ಗೋಧಿ ಹಿಟ್ಟನ್ನ ಕಲಿಸ್ತಾಯಿದ್ರು. ಸೊ ನಾನು ನಮ್ಮ ಅತ್ತೆ ಅಡುಗೆ ಮನೇಲಿ ಕೆಲಸ ಮಾಡ್ತಾಯಿದ್ರೆ ಏನಾದ್ರು ಒಂದು ವಿಷಯ ತೊಗೊಂಡು ಅದ್ರ ಬಗ್ಗೆ ಮಾತಾಡಿಕೊಂಡು ನಕ್ಕೊಂಡು ಅಡುಗೆ ಮಾಡಿಬಿಡ್ತೀವಿ. ಸೊ ಮಾಡಿದ್ದು ಕೆ ಅಡುಗೆ ಕೆಲಸನೂ ಗೊತ್ತೂ ಆಗೋದಿಲ್ಲ, ಬೇಗ ಮುಗ್ದಂಗೆ ಆಗಿಬಿಡುತ್ತೆ. ಸೊ ನಾವು ಅಷ್ಟು ಕ್ಲೋಸ್ ಇದ್ದೀವಿ ನಾನು ನಮ್ಮತ್ತೆ. ತುಂಬ ಚೆನ್ನಾಗಿ ಹೊಂದ್ಕೊಂಡು ಮಾಡ್ತೀವಿ ಎಲ್ಲ ಕೆಲಸನೂ. ನಾನು ಅಕಸ್ಮಾತ್ ಸ್ವಲ್ಪ ಲೇಟ್ ಆದ್ರೂ ನಮ್ಮತ್ತೆ ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಯಾವತ್ತೂ ನೀನು ಇದು ಮಾಡು ಅದು ಮಾಡು ಅಂತ ಯಾವತ್ತೂ ಹೇಳಲ್ಲ. ನಾನೇ ಅರ್ಥ ಮಾಡಿಕೊಂಡು ಅವ್ರ ಜೊತೆ ಅಡುಗೆ ಕೆಲಸನ ಮಾಡ್ತೀನಿ. ಸೊ ಎಲೆ ಪಾಯಸಕ್ಕೆ ಗೋಧಿ ಹಿಟ್ಟನ್ನ ಕಲಿಸ್ತಾ ಇದ್ರು, ಮತ್ತು ಬೆಲ್ಲದ ಪಾಕಕ್ಕೂ ಇಟ್ಟಿದ್ರು. ಸೊ ಅದು ಬೆಲ್ಲದ ಪಾಕ ಸ್ವಲ್ಪ ಲೇಟ್ ಆಗುತ್ತೆ, ಅದು ಏನಿಲ್ಲ ಅಂದರೂ ನಮ್ಮ ಅತ್ತೆ ಒಂದು ಹಾಫ್ ಆನ್ ಅವರ್ ತನಕ ಮಾಡಿಸ್ ಬೆಲ್ಲದ ಪಾಕ ರೆಡಿ ಮಾಡಿಸ್ತಾನೆ ಇರ್ತಾರೆ. ಸೊ ಹೆಸ್ರು ಕಾಳನ್ನು ರಾತ್ರಿನೇ ನೆನೆಹಾಕಿದ್ರು. ಸೊ ಇದೇನೇ ಪಾಕ ಎಲ್ಲ ರೆಡಿ ಆದಮೇಲೆ ಇದಕ್ಕೇ ಕಾಯಿ ತುರಿ ಎಲ್ಲ ಹಾಕಿದರು. ಮತ್ತು ಎಳ್ಳು ಪೌಡರು ಮತ್ತು ಹುರ್ಗಡ್ಲೆ ಪೌಡರ್ನು ಸತ ರೆಡಿ ಮಾಡ್ಕೊಂಡಿದ್ರು. ಎಳ್ಳು ಪೌಡರ್ ಅಂದರೆ ಸ್ವಲ್ಪ ಹುರಿದ್ಬಿಟ್ಟು ಪೌಡ್ರು ಮಾಡಿದ್ವಿ, ಮತ್ತು ಹುರ್ಗಡ್ಲೆನೂ ಸ್ವಲ್ಪ ಪೌಡ್ರು ಮಾಡ್ಕೊಂಡಿದ್ವಿ. ಸೊ ಎಲೆ ಪಾಯಸಕ್ಕೆ ಅದೆಲ್ಲ ಹಾಕಬೇಕಾಗತ್ತೆ. ಸೊ ಇವಾಗ ನಮ್ಮತ್ತೆ ಚಪಾತಿನ ಲಟ್ಟಿಸ್ತಾ ಇದ್ದಾರೆ. ಲಟ್ಟಿಸಿ ಅವ್ರು ಬೇಯಿಸ್ತಾಯಿದ್ರು. ನಾನು ಸ್ನಾನ ಮುಗಿಸ್ಕೊಂಡು ಬರೋಷ್ಟಿಗೆ ಎಲ್ಲ ರೆಡಿ ಮಾಡಿದರು ಎಲೆ ಪಾಯಸಕ್ಕೆ ಈ ಥರ. ಸೊ ಬೆಲ್ಲದ ಪಾಕದೊಳಗಡೆ ಅದನ್ನು ಡಿಪ್ ಮಾಡಿ ಅದಕ್ಕೇ ಎಳ್ಳು ಪೌಡರ್, ಹುರ್ಗಡ್ಲೆ ಪೌಡರ್ ಎಲ್ಲ ಹಾಕಿದರು ಮೇಲ್ಗಡೆ.
ಸೊ ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲ ಪೇರೆಂಟ್ಸ್ ಇರ್ತಾರೆ, ಸ್ವಲ್ಪ ವೇಟ್ ಮಾಡಬೇಕು, ನೋಡೋಣ.
ಸೊ ಫೈನಲಿ ಮದರ್ಸ್ ಮೀಟ್ ಆಯಿತು. ಟೀಚರ್ಸ್ಗೆ ನನ್ನ ಮಕ್ಕಳ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಕೂಡ ಇದೆ. ಹೇಳ್ತಾಯಿದ್ರು ಬೇಗ ಎಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ ಹೇಳಿದ್ನೆಲ್ಲ ಅಂತ. ಸೊ ಇವಾಗ ಕನ್ನಡ ಎಲ್ಲ ಓರಲ್ಲು ರೈಟಿಂಗು ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಮಕ್ಕಳು ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಬೇಗ ಎಲ್ಲ ಬರೀತಾರೆ ಕನ್ನಡ, ಮತ್ತು ಓರಲ್ಲು ಅಷ್ಟೇ ಚೆನ್ನಾಗಿ ಹೇಳ್ತಾರೆ ಅಂತ ಎಲ್ಲ ಹೇಳಿದರು. ನಾನು ಸತ ಮನೇಲಿ ಅದನ್ನು ಈಸಿಯಾಗಿ ಹೇಳ್ಕೊಡ್ತೀನಿ ಕನ್ನಡ ಎಲ್ಲ ಬರೆಯೋಕ್ಕೆ, ಮತ್ತು ಹೇಳಿಸ್ತಾನೇ ಇರ್ತೀನಿ ಇಂದ ಅಮ್ ತನಕ. ಸೊ ಅದು ಅವ್ರಿಗೆ ಅಭ್ಯಾಸ ಆಗೋಗಿದೆ. ಮತ್ತು ಬಾಕ್ಸು ಅಷ್ಟೇ ನೀಟಾಗೆಲ್ಲ ಖಾಲಿ ಮಾಡ್ತಾರೆ ಅಂತೆಲ್ಲ ಹೇಳಿದರು ಮ್ಯಾಮು. ನನಗಂತೂ ಫುಲ್ ಖುಷಿ, ಏಕೆಂದರೆ ಮನೇಲಿ ಹಣ್ಣೆಲ್ಲ ತಿನ್ನೋದೇ ಇಲ್ಲ, ಹಿಂದೆ ಮುಂದೆ ಮಾಡ್ತಾರೆ. ಸ್ಕೂಲಲ್ಲಿ ಕೊಟ್ಟು ಕಳಿಸಿದ್ರೆ ನೀಟಾಗಿ ಖಾಲಿ ಮಾಡ್ತಾರೆ. ಸೊ ಅದೊಂದು ನನಗೆ ತುಂಬಾ ಇಷ್ಟ, ಏಕೆಂದರೆ ಮ್ಯಾಮ್ ಹೆದರ್ತಾರೆ ಮ್ಯಾಮ್ಗೆ ಅಂತ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಬಂದು ಪೂಜೆ ಎಲ್ಲ ಮಾಡಿ ಅಷ್ಟೊತ್ತಿಗೆ ನಮ್ಮತ್ತೆ ನೈವೇದ್ಯಕ್ಕೆ ಚಿತ್ರಾನ್ನ, ಹೆಸರುಕಾಳು ಕೋಸಂಬರಿ, ಎಲೆ ಪಾಯಸ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ನೈವೇದ್ಯ ಎಲ್ಲ ಮಾಡಿ ನಾನು ಸತ ರೆಡಿಯಾಗಿ ನನ್ನ ಫ್ರೆಂಡು ಕೂಡ ಬಂದಳು, ಅವ್ರ ಜೊತೆ ಹೊರಟೆ.
ಇಲ್ಲಿ ಇಲ್ಲಿ ಪಾಪು ಹ್ಮ್ ನಗು ಇವಾಗ ನಗು.
ಅಲ್ಲೋಡಲ್ಲಿ.
ಆ ಆಮೇಲೆ ಆಮೇಲೇನು? ಆ ಆ
ಹ್ಮ್ ಏನ್ ಮಾತಾಡೋದು ಅಮ್ಮ? ಕ್ಲಾಪ್, ಹ್ಯಾಪಿ ಹ್ಯಾಪಿ ಮಾಡು. ಹ್ಯಾಪಿ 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 ಮಾಡು.
ಹ್ಯಾಪಿ ಹ್ಯಾಪಿ ಮಾಡಪ್ಪ. ಆ
ತಾತ ಹ್ಯಾಪಿ ಹ್ಯಾಪಿ ಮಾಡು ಚಿನ್ನಿ.
ಫ್ಲೈ ಕಿಸ್ ಕೊಡ.
ಉಬ್ಬ ಅವ್ವ ಅವ್ವ.
ಓ ಹಾಯ್ ಮಾಡು, ಹಾಯ್ ಮಾಡು,
ಹಾಯ್ ಹಾಯ್
ಹಾಯ್ ಮಾಡು, ಹಾಯ್. ರೋಹಿಣಿ ಹಾಯ್ ಮಾಡು.
ಹಾಯ್.
ಎಲ್ಲೋ ಮತ್ತೆ ಬ್ಲೂ ಅಲ್ವಾ?
ಎಲ್ಲೋ ವೈಟ್ ಅಂಡ್ ವೈಟಲ್ಲಿ ಯಾರೋ ಇದ್ದಾರೆ.
ಹ್ಮ್.
ಆ್ಯಕ್ಚುಲಿ ಎರಡು ಕಾರಲ್ಲಿ ಹೋಗಿದ್ವಿ. ಸೊ ನಮ್ಮನ್ನು ಡ್ರಾಪ್ ಮಾಡೋಕ್ಕೆ ನಮ್ಮ ಮಾಮ ಕೂಡ ಬಂದಿದ್ದರು.
ಬಂದ್ವಿ, ನೆಂಟರು ಬಂದ್ವಿ ಮನೆಗೆ.
ಸೊ ಫೈನಲಿ ನಾವು ರೆಸಾರ್ಟ್ನ ರೀಚ್ ಆದ್ವಿ. ಈ ರೆಸಾರ್ಟ್ ಹೆಸರು ಬಂದು ಡೋಮ್ ಬೈ ಜೇಡ್ ಅಂತ. ಇದೊಂಥರ ವಿಲ್ಲಾ ಥರ ಇರುತ್ತೆ. ಸೊ ಇಲ್ಲಿ ಮೂರೇ ಡೋಮ್ ಇರೋದು, ರೆಡ್ಡು, ಎಲ್ಲೋ, ವೈಟ್ ಕಲರ್. ನಾವು ಆಪ್ಟ್ ಮಾಡಿದ್ದು ಯೆಲ್ಲೋ ಕಲರ್. ಸೊ ವಿಲ್ಲಾ ಅಂದರೆ ಗೊತ್ತಲ್ಲ, ಎಲ್ಲ ಫೆಸಿಲಿಟೀಸು ಅದರಲ್ಲಿ ಇರುತ್ತೆ. ಸೊ ಒಂದು ಹಾಲ್ ಇರುತ್ತೆ, ಅಡುಗೆ ಮನೆ, ಬೆಡ್ರೂಮ್ಸ್, ಬಾತ್ರೂಮ್ಸು, ಮತ್ತು ಸ್ವಿಮ್ಮಿಂಗ್ ಪೂಲು ಇರುತ್ತೆ. ಸೊ ಸ್ವಿಮ್ಮಿಂಗ್ ಪೂಲು ದೊಡ್ಡದಾಗಿರುತ್ತೆ, ನಮ್ಮದು ಸ್ವಲ್ಪ ಚಿಕ್ಕದಾಗಿತ್ತು, ಲೈಕ್ ಗ್ರೀಕ್ ಬಾತ್ ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿತ್ತು ಬೆಡ್ರೂಮ್ಸ್ ಎಲ್ಲನೂ.
ಹಾಂ, ಹೇಳು. ಹಂಗೆ ಫೋಟೋ ಹೊಡ್ಕೊ ಬತ್ತಡಿ.
ಮಾಡ್ಲಾ?
ಹಾಂ, ಮಾಡು.
ಒಳ್ಳೆ ಫೋಟೋಗ್ರಾಫರ್.
ಶ್ರುತಿ ಮೇಡಮ್ ತಗುತ್ತಾ ಸಾಕೈತೆ.
ಸೊ ಫ್ರೆಂಡ್ಸ್ ಅಂದರೆ ಗೊತ್ತಲ್ವಾ, ಎಲ್ಲ ಸೇರಿಕೊಂಡ್ರೆ ಬರೀ ಮಾತು, ಫೋಟೋಸು, ವೀಡಿಯೋಸು ತೆಗೆಸ್ಕೊಂಡಿದ್ದೆ ಹಾಗೆ ಹೋಯ್ತು. ಮತ್ತು ಟೈಮು ಕೂಡ ಆಯಿತು ಲಂಚ್ಗೆ. ಸೊ ರೆಸಾರ್ಟವ್ರು ಬಂದು ಕೇಳಿದರು ಎಷ್ಟು ಗಂಟೆಗೆ ಲಂಚ್ ಬೇಕು ಅಂತ. ನಾವು ಟೂ ಓ ಕ್ಲಾಕ್ ಹೇಳಿದ ತಕ್ಷಣ ಕರೆಕ್ಟಾಗಿ ಟೂ ಓ ಕ್ಲಾಕಿಗೆ ಅವರು ಬಂದು ಎಲ್ಲ ಇಟ್ಟು ಹೋದರು. ಆ್ಯಕ್ಚುಲಿ ಇದು ನಾವು ಫಸ್ಟೇನೆ ಡಿಶಸ್ನೆಲ್ಲ ಸೆಲೆಕ್ಟ್ ಮಾಡಿದ್ವಿ. ಸೊ ಅವರು ಅವಾಗ ಮಾಡಿ ಬಿಸಿದನ್ನ ಬಂದು ಕೊಡ್ತಾರೆ. ಸೊ ಎಲ್ಲ ಬಿಸಿ ಬಿಸಿಯಾಗಿತ್ತು. ನಾವು ಸತ ಎಲ್ಲ ಅವಾಗಲೇ ತಿಂದ್ಬಿಟ್ವಿ, ಯಾಕೆಂದರೆ ಹೊಟ್ಟೆ ಕೂಡ ಹಸಿತಾ ಇತ್ತು. ಸೊ ಎಲ್ಲರೂ ಹಾಕ್ಕೊತಾ ಇದ್ವಿ ಪ್ಲೇಟ್ಸ್ಗೆ. ಸೊ ನಮ್ಮ ಮಾಮ ಅಲ್ಲಿರೋ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತು. ಸೊ ಎಲ್ಲರ ಜೊತೆ ಅವರು ಸತ ಮಾತಾಡಿಕೊಂಡು ಊಟ ಮುಗಿಸ್ಕೊಂಡೇ ಹೋಗಿ ಅಂತ ಹೇಳಿದ್ವಿ. ಸೊ ಅವರು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದ್ದು ಅವರು ಹೊರಟರು. ಸೊ ನಾವು ಎಲ್ಲ ಮಾತಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಊಟನೂ ಅಷ್ಟೇ ಎಲ್ಲ ತುಂಬಾ ಚೆನ್ನಾಗಿತ್ತು. ಅವರು ಫಸ್ಟೇ ಕೇಳಿ ಕೇಳಿದರು, ಏನು ಊಟಕ್ಕೆ ಏನೇನು ಬೇಕು, ಮತ್ತು ಡಿನ್ನರ್ಗೆ, ಮತ್ತು ಸಾಯಂಕಾಲ ಸ್ನ್ಯಾಕ್ಸು, ಬೆಳಗ್ಗೆ ತಿಂಡಿಗೆ ನಾವೇನು ಆಪ್ಟ್ ಮಾಡಿರ್ತೀವಲ್ಲ ಅದನ್ನೇ ಅವರು ಪ್ರಿಪೇರ್ ಮಾಡಿ ಕೊಡ್ತಾರೆ ನಮಗೆ. ವಿಲ್ಲಾಕ್ಕೇ ಬಂದು ಕೊಡ್ತಾರೆ. ಸೊ ಎಲ್ಲ ತಿಂದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ ಮಾತಾಡಿಕೊಂಡು ಆಮೇಲೆ ನನ್ನ ಫ್ರೆಂಡ್ ಬರ್ಡೇ ಆಗಿತ್ತು. ಸೊ ಅಲ್ಲಿ ಹೋಗಿ ಕೇಕ್ನ ಕಟ್ ಮಾಡಿಸಿದ್ವಿ.
ಸೂಪರ್.
ಅಯ್ಯ, ಎಲ್ಲಿ ನನ್ ಕೇಕು ಅಂತ ಕೇಳ್ತಿದ್ದಾಳೆ ಅವಳು.
Happy birthday.
ಬಾಯಲ್ಲಿ ತಿನ್ನಿಸ್ತೀನಿ.
ಹೋಗು, ತಿನ್ಸು ಆಂಟಿಗೆ ತಿನ್ಸು.
ನನ್ಗೊಂದು ಪೀಸ್ ಕೊಡಿ, ನಾವು ತಿನ್ನಿಸ್ತೀನಿ.
ಸಾಕನ್ಸುತ್ತೆ. ಎಲ್ಲರೂ ಕುತ್ಕೊಳ್ರಿ, ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋಣ.
ಸೊ ಕೇಕು ನಾವು ಪೈನಾಪಲ್ ಫ್ಲೇವರ್ನ ತೊಗೊಂಡು ಹೋಗಿದ್ವಿ. ಸೊ ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು, ತಿನ್ಕೊಂಡು ಮಾತಾಡ್ತಾ ಇದ್ವಿ. ಮತ್ತು ಅಲ್ಲಿ ರೆಸಾರ್ಟವರು ಸ್ಕ್ರೀನ್ ಎಲ್ಲ ಹಾಕ್ಕೊಡ್ತಾರಂತೆ. ಸೊ ಅವರು ಆಪ್ಷನ್ ಕೇಳಿದರು, ಆಚೆನೇ ಹಾಕ್ಕೊಡ್ಬೇಕಾ ಒಳಗಡೆ ಹಾಕ್ಕೊಡೋಣ ಫಿಲಮ್ಸ್ ಎಲ್ಲ ನೋಡೋಕ್ಕೆ ಅಂತ. ಸೊ ನಾವು ಆಚೆ ಅಂದ್ಕೊಂಡ್ವಿ, ಬಟ್ ತುಂಬಾ ಚಳಿ ಮತ್ತು ಸೊಳ್ಳೆ ಎಲ್ಲ ಇರುತ್ತೆ, ಬೇಡ ಅಂತ ಅಂದ್ಬಿಟ್ಟು ಒಳಗಡೆನೇ ಹೇಳಿದ್ವಿ. ನನ್ನ ಫ್ರೆಂಡು ಕೆರೋಕಿ ತಂದಿದ್ಲು, ಅಂದರೆ ಮೈಕು ಸ್ಪೀಕರು ಎಲ್ಲನೂ. ಸೊ ನಾವು ಆಡಿಕೊಂಡು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಮತ್ತು ಬಾರ್ಬಿಕ್ಯೂನ ಆರ್ಡರ್ ಮಾಡಿದ್ವಿ ಫಸ್ಟೇನೆ. ಸೊ ಅವರು ತೊಗೊಂಡು ಬಂದು ಅಲ್ಲೇ ಎಲ್ಲನೂ ಬಿಸಿ ಮಾಡಿ ನಮಗೆ ಬಿಸಿ ಬಿಸಿಯಾಗಿ ಕೊಟ್ಟರು. ಸೊ ನಾವು ಪೊಟ್ಯಾಟೊ ಮತ್ತು ಪನ್ನೀರ್ ಗ್ರಿಲ್ನ ಆರ್ಡರ್ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು, ಸ್ಪೈಸಿಯಾಗಿ ತಿನ್ಕೊಂಡು ಮಾತಾಡ್ತಾ ಇದ್ವಿ. ಆ ರೆಸಾರ್ಟಲ್ಲಿ ಆ್ಯಕ್ಚುಲಿ ಔಟ್ಡೋರ್ ಆ್ಯಕ್ಟಿವಿಟೀಸ್ ಏನು ಇಲ್ಲ, ಜಸ್ಟ್ ಬ್ಯಾಡ್ಮಿಂಟನ್ ಇರುತ್ತೆ. ಇಂಡೋರಲ್ಲಿ ಕೇರಮ್ಮು ಆ ಥರ ಇದೆಯಂತೆ. ನಮಗೆ ಆ್ಯಕ್ಚುಲಿ ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ಬೇಡ, ಆರಾಮಾಗಿ ರಿಲ್ಯಾಕ್ಸಿಗೆ ಬೇಕಿತ್ತು ಅಂತ ನಾವು ಆ ರೆಸಾರ್ಟ್ನ ಆಪ್ಟ್ ಮಾಡಿದ್ವಿ. ಸೊ ಹಂಗೆ ತಿನ್ಕೊಂಡು ಆಡಿಕೊಂಡು ದಮ್ ಶರಾಡ್ಸ್ನ ಆಡಿದ್ವಿ.
ತ್ರೀ ವರ್ಡ್ಸ್.
ತುಂಬಾ ಚೆನ್ನಾಗಿತ್ತು. ನೀವು ನೋಡಿ ಹೆಂಗೆ ಆಡಿದ್ವಿ ನಾವು ಅಂತ.
ಹ್ಮ್
ಗಂಡ ಹೆಂಡತಿ.
ನಾವೆಲ್ಲರೂ ಮದುವೆ.
ಮದುವೆ, ಗಂಡ ಹೆಂಡತಿ, ಹೆಂಡತಿ.
ನಾನು ನನ್ನ ಹೆಂಡ್ತಿರು.
ಹೆಂಡತಿ.
ಹೆಂಡರು.
ಹೆಂಡತಿಯರು.
ಹೆಂಡತಿ. ಹೆಂಡ.
ಎಂಡ
ಹಾ. ಮನೆ.
ಹ್ಮ್
ಪಟ್ಟಣಕ್ಕೆ ಬಂದ ಪತ್ನಿಯರು.
ಗೊತ್ತಿತ್ತಾ ಇದು? ಹಾ ಹಾ ಹೇಳು ನೆಕ್ಸ್ಟ್ ಹೀರೋ ಯಾರು? Two words. ಹಾ, ಇವಾಗಿನವರಾ?
ಇವಾಗಿರೋನ
ಡಿಂಪಲ್ ಬಿಡುತ್ತಾ? ಹಾ, ಮತ್ತೆ ಅಲ್ಲ, ಸುದೀಪ, ದರ್ಶನ್.
ಯಶ. ಹ್ಮ್
ಇನ್ನು ಲೇಟೆಸ್ಟಾ ಹಳೆಬ್ರ? ರವಿಚಂದ್ರನ್, ದರ್ಶನ್.
ಇವಾಗಿನವನು.
ಇವಾಗಿನವರ ಯಾರು?
ಹ್ಮ್ ರಕ್ಷಿತ್ ಶೆಟ್ಟಿ ಅಂತಾರ.
ರಕ್ಷಿತ್ ಶೆಟ್ಟಿ. ಹಾಂ, ಓಕೆ.
ಅವನನಾ?
ಹಾಂ, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ.
ಹಾ, ಕರೆಕ್ಟೇನಾ?
ನಂಗೆ ಗೊತ್ತಿಲ್ಲ.
ರಿಷಬ್ ಶೆಟ್ಟಿನ ರಕ್ಷಿತ್ ಶೆಟ್ಟಿನ?
ರಕ್ಷಿತ್ ಶೆಟ್ಟಿ.
ಸೊ ಹಾಗೆ ಊಟ ಕೂಡ ಬಂತು. ಊಟ ಎಲ್ಲ ಮುಗಿಸ್ಕೊಂಡು ಸೊ ಆಲ್ಮೋಸ್ಟ್ ಎಲ್ಲರೂ ಸೇರಿಕೊಂಡು ರಾತ್ರಿ ಎಲ್ಲ ಮಾತಾಡಿದ್ದೀವಿ ಫೋರ್ ಓ ಕ್ಲಾಕ್ ತನಕ. ಆಮೇಲೆ ಹೋಗಿ ಎಲ್ಲ ನಿದ್ದೆ ಮಾಡಿದ್ದೀವಿ. ಮತ್ತೆ ಬೆಳಗ್ಗೆ ಬೇಗ ಎದ್ದಿದ್ದೀವಿ, around six o'clock seven o'clock ಹಾಗೆ. ಸೊ ಹಾಗೆ ಒಂದು ರೌಂಡ್ ರೆಸಾರ್ಟ್ನೆಲ್ಲ ವಾಕ್ ಮಾಡಿಕೊಂಡು ಬರೋಣ ಅಂತ. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ, ಪ್ರಕೃತಿ, ಒಂದೊಳ್ಳೆ ಗಾಳಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಅನ್ನಿಸ್ತು, ಆರಾಮ್ ಅನ್ನಿಸ್ತು, ರಿಲ್ಯಾಕ್ಸ್ ಆಯಿತು. ನನಗಂತೂ ಮೈಂಡ್ ಅಂತೂ ಫುಲ್ ಫ್ರೆಶ್ ಆಗೋಯ್ತು. ಸೊ ಹಂಗೆ ಓಡಾಡಿಕೊಂಡು ಬಂದ್ವಿ. ಸೊ ವೈಟು ನೀವು ನೋಡಿದ್ದೀರಾ, ಇದು ಎಲ್ಲೋ ಡೋಮು.
ರೆಡ್ಡಿಗೆ ಸಿಗಲ್ಲ ಅದು, ರೆಡ್ಡಿಗಿಲ್ಲ ಈ ವ್ಯೂ, ರೆಡ್ ಅವ್ರಿಗಿಲ್ಲ.
ಹ್ಮ್ ಹೌದು, ರೆಡ್ಡಿಗಿಲ್ಲ, ಹೌದು. ಹಾ, ಇಲ್ಲ ನಾಮಿಕ ಶಬಾಯಿ ನಾವೇನ್ ಮಾಡಿಲ್ಲ. ಇದು ಬಂಗಾರಿ, ಚಿನ್ನ ಬಂಗಾರಿ, ರಾಣಿ ಬಂಗಾರಿ.
ಸೊ ಬೆಳಗ್ಗೆ ಎದ್ದು ಇವಾಗ ಒಂದು ರೌಂಡ್ ಇಲ್ಲೇ ವಾಕ್ ಮಾಡಿಕೊಂಡು ಓಡಾಡ್ತಾ ಇದ್ದೀವಿ. ವ್ಯೂ ಮಾತ್ರ ಸಖತ್ತಾಗಿದೆ.
ಸೊ ವಾಕ್ ಎಲ್ಲ ಮುಗಿಸ್ಕೊಂಡು ಅವರು ಕಾಫಿ ಟೀ ಎಲ್ಲ ತೊಗೊಂಡು ಬಂದು ಕೊಟ್ಟರು. ಸೊ ಕುಡ್ದೆಲ್ಲ ಆದಮೇಲೆ ವಿಲ್ಲ ಒಳಗಡೆನೆ ಗ್ರೀಕ್ ಬಾತ್ ಇತ್ತು. ಸೊ ಎಲ್ಲರೂ ನೀರಿಗೆ ಇಳಿದ್ಬಿಟ್ಟು ಎಂಜಾಯ್ ಮಾಡಿದ್ವಿ.
ನೀರ್ ಹಾಕೊಂಡ್ರಮ್ಮ ತಲೆಗೆ, ಏನಾಯ್ತು ಅಲ್ವಾ?
ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಾವು ಚೆಕ್ಔಟು ಲೆವೆನ್ ಓ ಕ್ಲಾಕ್ ಹಾಗೆ ಮಾಡಬೇಕಿತ್ತು. ಸೊ ಎಲ್ಲರೂ ರೆಡಿಯಾಗಿ ಯಾವ್ದಾದ್ರು ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಬ್ಯಾಂಗಲ್ ಬಂಗಾರಿ ಮಾಡಿದ್ವಿ. ಸೊ ಅದು ಕೂಡ ಎಲ್ಲ ತುಂಬ ಚೆನ್ನಾಗಿ ಬಂತು. ಫೈನಲಿ ಎಲ್ಲರೂ ಹೊರಟ್ವಿ. ಸೊ ಎಲ್ಲರಿಗೂ ಬೇಜಾರಾಗ್ತಾಯಿತ್ತು ಹೊರಡೋಕ್ಕೆ, ಒಂದು ದಿವಸ ಎಷ್ಟು ಬೇಗ ಹಾಗೆ ಹೋಯಿತು ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಡಿವೈಡ್ ಆದ್ವಿ, ಎರಡು ಕಾರಲ್ಲಿ ಹೋಗಬೇಕಿತ್ತು. ಬಟ್ ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತೂ.
ಇಲ್ಲಿ ನೋಡು, ಹೆಂಗಿತ್ತು ಟ್ರಿಪ್ಪು?
Awesome ಆಗಿತ್ತಲ್ಲ?
Awesome, superb.
Super.
Totally enjoyed.
One day ಬೇಗ ಆಗೋಯ್ತು ಅಂತ ಅನ್ಸ್ಬಿಡ್ತು ನಿಜವಾಗ್ಲು.
Still want to enjoy.
Next ಹೋಗೋಣ.
Next, yeah, next, definitely.
So ಮಿಕ್ಕಿದ ಫ್ರೆಂಡ್ಸು ಬೇರೆ ಕಾರಲ್ಲಿ ಹೋದರು. ನಾವು ಮನೆಗೆ ಬರೋಷ್ಟಿಗೆ around twelve thirty one o'clock ಆಗಿತ್ತು. ಸೊ ನಮ್ಮತ್ತೆ ಏಕಾದಶಿ ಹಬ್ಬ ಅಲ್ವಾ ಅವತ್ತು, ಅದಕ್ಕೆ ತಂಬಿಟ್ಟು ಹೆಸರುಬೇಳೆ ಕೋಸಂಬರಿ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದರು. ಸೊ ತಂಬಿಟ್ಟಿಗೆ ಸ್ವಲ್ಪ ಉಂಡೆ ಕಟ್ಟಿದ್ರು, ಇನ್ನೊಂದು ಸ್ವಲ್ಪ ಹಾಗೆ ಬಿಟ್ಟಿದ್ರು. ಬಟ್ ಅದಕ್ಕೇನೆ ಎಲ್ಲ ಹಾಕಿದ್ರು. ಒಣಕೊಬ್ಬರಿ ಮತ್ತು ಹುರಿದಿರೋ ಎಳ್ಳು, ಕಡಲೆ ಬೀಜ ಎಲ್ಲನೂ. ಸೊ ಬೆಲ್ಲದ ಪಾಕ ಯಾವಾಗ ಬೇಕಾದ್ರೂ ಮಾಡಿಕೊಂಡು ಉಂಡೆ ಕಟ್ಕೋಬೋದು ಅಂತ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ಏನೂ ಆಗೋದಿಲ್ಲ ಅಂತ. ಸೊ ಅವರು ಬೆಳಗ್ಗೆನೇ ತಟ್ಟೆ ಇಡ್ಲಿಗೆ ನೆನಾಕಿದ್ರು. ನಾನು ಸಾಯಂಕಾಲ ಎಲ್ಲ ರುಬ್ಬಿದೆ. ಆ್ಯಕ್ಚುಲಿ ನನಗೆ ಫುಲ್ಲು ಟಯರ್ಡ್ ಆಗಿತ್ತು, ಯಾಕೆಂದರೆ ನಿದ್ದೆ ಬೇರೆ ಮಾಡಿತ್ತಿಲ್ಲ. ಬೆಳಗ್ಗೆ ಎದ್ದಿದ್ದು ಲೇಟ್ ಆಗೋಯ್ತು. ನಮ್ಮ ಅತ್ತೆ ಅಷ್ಟೊತ್ತಿಗೆ ತರಕಾರಿ ಪಲ್ಯಕ್ಕೆ ಎಲ್ಲ ಹೆಚ್ಚುತ್ತಾ ಇದ್ರು, ಎಲ್ಲ ಥರದ ತರಕಾರಿ. ಸೊ ತರಕಾರಿ ಹೆಚ್ಚೋದೇ ತುಂಬಾ ಟೈಮ್ ಆಗುತ್ತೆ. ಅದ್ರ ಜೊತೆಗೆ ಸಿಹಿ ಚಟ್ನಿ ಸತ ಮಾಡಿದರು, ಮತ್ತು ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು. ಸೊ ಅವ್ರ ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ನಾನು ಕಸ ಗುಡಿಸಿ ನೆಲ ಎಲ್ಲ ಒರೆಸ್ತಾ ಇದ್ದೆ. ಸೊ that ಬೇಗನೆ ಪೂಜೆ ಮಾಡಿಬಿಡ್ಬೋದು ಎಲ್ಲ ತಿಂಡಿ ಎಲ್ಲ ಆದಮೇಲೆ ಅಂತ. ಸೊ ಇವಾಗ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಅವರು ಒಗ್ಗರಣೆ ಎಲ್ಲ ಹಾಕಿದ್ದಾರೆ, ಆಮೇಲೆ ತರಕಾರಿ ಹಾಕಿ ಖಾರನ ರುಬ್ಬಿದ್ರು. ಇವಾಗ ಅದನ್ನು ಹಾಕಿ ಮೂರು ವಿಷಿಲ್ ಹಾಕಿದರೆ ಮಿಕ್ಸ್ ವೆಜ್ ಪಲ್ಯ ರೆಡಿ ಆಗತ್ತೆ. ಇಲ್ಲ ಅಂದರೆ ತರಕಾರಿನೆಲ್ಲ ಫಸ್ಟೇ ಬೇಯಿಸ್ಬಿಟ್ಟು ಆಮೇಲೆ ಖಾರ ಹಾಕಿ ಕುದಿಸ್ಬೋದು. ಎರಡೂ ಥರನೂ ಮಾಡ್ಬೋದು ಅಂತ ನಮ್ಮತ್ತೆ ಹೇಳಿದರು. ಸೊ ತಟ್ಟೆ ಇಡ್ಲಿನ ಹಾಕ್ತಾಯಿದ್ರು. ಸೊ ಅವತ್ತು ಮಂಡೇ ಕೂಡ ಇತ್ತು. ಮಕ್ಕಳು ಸ್ಕೂಲಿಗೆ ಬಾಕ್ಸಿಗೆ ತಟ್ಟೆ ಇಡ್ಲಿನೇ ಬೇಕು ಮತ್ತು ಸಿಹಿ ಚಟ್ನಿ ಬೇಕು ಅಂತ ಹೇಳಿದರು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಮಕ್ಳಿಗೆ ಬಾಕ್ಸಿಗೂ ಇದನ್ನೇ ಹಾಕಿಕೊಟ್ಟೆ. ನನ್ನ ಹಸ್ಬೆಂಡು ಕೂಡ ಆಫೀಸಿಗೆ ಹೋದರು. ಸೊ ನಾನು ಪೂಜೆನ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಏಕಾದಶಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಬಟ್ ನಾನು ಹೋಗಲೇ ಇಲ್ಲ. ಯಾಕೆಂದರೆ ಫುಲ್ ಟಯರ್ಡಾಗಿ ಮಲ್ಕೊಂಡೇ ಬಿಟ್ಟಿದ್ದೆ, ಯಾಕೆಂದರೆ ನಿದ್ದೆ ಬೇರೆ ಮಾಡಿತ್ತಿಲ್ಲ ಅಲ್ಲಿ ಅಂತ. ಅದಕ್ಕೆ ನೆಕ್ಸ್ಟ್ ಡೇ ಸಾಯಂಕಾಲ ದೇವಸ್ಥಾನಕ್ಕೆ ಹೋದೆ. ನಾನು ಒಬ್ಬಳೇ ಹೋಗಿದ್ದು, ಮಕ್ಕಳು ಮಲ್ಕೊಂಡಿದ್ರು, ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ರು. ಸೊ ವೆಂಕಟೇಶ್ವರಂಗೆ ಪ್ರಿಯವಾದದ್ದು ತುಳಸಿ ಹಾರ, ಅದನ್ನು ಸತ ದೇವರಿಗೆ ಕೊಟ್ಟು ಮನೆಗೆ ವಾಪಸ್ ಆದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ like, share, comment and subscribe to my channel. Thank you.